ಜಮೀನು ವಿವಾದ ಕೋರ್ಟ್ನಲ್ಲಿದೆ: ಅನಿಲ್. ಕಳೆದ ಒಂದುನೂರ ಐವತ್ತು ವರ್ಷಗಳಿಂದ ಮೂರು ಎಕರೆ ಇಪ್ಪತ್ತೆಂಟು ಗುಂಟೆ ಜಮೀನನ್ನು ತಾವು ಉಳುಮೆ ಮಾಡಿಕೊಂಡು ಬಂದಿದ್ದೇವೆ. ಇದು ಕೋರ್ಟ್ನಲ್ಲಿ ಇರುವಾಗಲೇ ಸಿದ್ರಾಯ ತುಮರಿ ಗೂಂಡಾಗಳನ್ನು ಕರೆದುಕೊಂಡು ಬಂದು ಹಲ್ಲೆ ಮಾಡಿದ್ದಾನೆ ಎಂದು ಅನಿಲ್ ಮಂಗಾರಿ ಹೇಳಿದರು. ಭಾನುವಾರ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ನಮ್ಮ ತಾಯಿ, ಕಾಕು, ಕಾಕಾ ಸೇರಿ ಏಳು ಜನರಿಗೆ ಗಾಯಗಳಾಗಿವೆ. ಎರಡನೇ ಬಾರಿ ನಮ್ಮ ಮೇಲೆ ಹಲ್ಲೆ ಮಾಡಿದ್ದಾನೆ ಎಂದರು. ವರದಿ Vittal Bhajantri, U K first news, Belagavi.
ಗಲಾಟೆ ಆತು ರೀ.
ಯಾವಾಗ ರೀ?
ನಿನ್ನೆ ಮೂರು ಗಂಟೆ, ಸುಮಾರು ಮೂರು ಗಂಟೆಗೆ ರೀ.
ಹ್ಞೂ
ಅದು ಹೊಲ ನಾವು ನೂರು ನೂರು ದೀಡ್ನೂರು ವರ್ಷದಿಂದ ಮಾಡ್ತೀವಿ ರೀ.
ಹ್ಞೂ
ರೈತ ಮತ್ತು ಸಂರಕ್ಷಿತ ಕುಳ ಅಂತ ಹೆಸರು ಐತ್ರಿ ಉತ್ತಾರ ಮೇಲೆ.
ಹ್ಞೂ
ಅವರು ಸ ಹೆಸರು ಕಡಿಮೆ ನಮಗೆ ಹೇಳಿ ಕೇಳದೆ ಹೆಸರು ಹೆಸರು ಕಡಿಮೆ ಮಾಡಿ ಅವ್ರು ಖರೀದಿ ಮಾಡ್ಕೊಂಡಾರೆ ರೀ.
ಹ್ಞೂ ಹ್ಞೂ
ಮತ್ತು ಗುಂಡಾಗಳು ತಗೊಂಡು ಕಬ್ಜಾ ಬಿಡ್ಸಕ್ಕೆ ಬರ್ತಾರೆ ಅವರು.
ಹ್ಞೂ
ನಲ್ವತ್ತು ನಲ್ವತ್ತು ಐವತ್ತು ಮಂದಿ ತೊಗೊಂಬ ಬಂದು ನಮ್ಗೆ ಬಡಿದಾರೆ ಎಲ್ಲರೂ.
ಎಷ್ಟು ಎಕರೆ ಹೊಲ ರೀ?
ಮೂರು ಎಕರೆ ಇಪ್ಪತ್ತೆಂಟು ಗುಂಟೆ ಐತ್ರಿ.
ನೀವು ಎಷ್ಟು ನೂರು ಇನ್ನೂರು ವರ್ಷ ಮಾಡ್ಕೊಂಡ್ ಬಂದಿರಿ?
ಹಾಂ, ನೂರು ದಿಡ್ನೂರು ವರ್ಷ ಮಾಡ್ಕೊಂಬಂದೀವಿ ರೀ.
ಹ್ಞೂ ನಿಮ್ಮ ಜೊತೆ ತಕರಾರು ಮಾಡ್ತಾರೆ ಅವ್ರು ಯಾರು?
ಸಿದ್ದರಾಯ ಬಾಕೊಂಡು ಟುಂಬ್ರಿ ಅಂತ ಅದಾರ ರೀ ಅವ್ರು.
ಹಾಂ, ಅವ್ರು ಏನು ತಕರಾರು ರೀ ಅವ್ರದ್ದು?
ಅವ್ರು ನಮ್ಮ ಇದಕ್ಕೆ ಹೇಳ್ದೆ ಕೇಳದೆ ಖರೀದಿ ಮಾಡ್ಕೊಂಡಾರೆ ಅವ್ರು.
ಯಾರ ಕಡೆಯಿಂದ?
ಮೇನ್ ಮಾಲಕದಿಂದ ರೀ.
ಎಲ್ಲಿಂದ?
ಮೇನ್ ಮಾಲಕ ಅದಾರ ರೀ, ಅವ್ರ ಕಡೆಯಿಂದ.
ಹ್ಞೂ ಹ್ಞೂ
ನಾವು ರೈತ ಅಂತ ಹೆಸರು ಐತಿ ಉತ್ತಾರ ಮೇಲೆ.
ಹ್ಞೂ
ರೈತ ಐತಿ ಮತ್ತು ಸಂರಕ್ಷಿತ ಕುಳ ಅಂತ ಹೆಸರು ಐತ್ರಿ ಉತ್ತಾರ ಮೇಲೆ.
ಹ್ಞೂ ಮತ್ತು ಅವ್ರು ಯಾಕೆ ಮಾರಿದ್ರು ಅದು? ಹೆಂಗೆ ಮಾರಿದ್ರು?
ಏನು ಏನೇನು ಕ ಹೆಸರು ಕಡಿಮೆ ಮಾಡಿ ಮಾಡ್ತಾರೆ ಅವ್ರು.
ಈಗ ನೀವು ಇಬ್ರ ಮೇಲೆ ಕೇಸ್ ಹಾಕಿರೇನು ಹೊಲ ಮಾರಿದ ಮಾಲಕನ ಮೇಲೆ, ಅವನ ಮೇಲೆ?
ಹಾಂ, ಇಬ್ ಇಬ್ರ ಮೇಲೆ ಹಾಕ ಹಾಂ, ಅವ್ರ ಮೇಲೆ, ಇಬ್ರ ಮೇಲೆ ಕೇಸ್ ಹಾಕೀನಿ ರೀ.
ಹ್ಞೂ ಹ್ಞೂ
ಸಿವಿಲ್ ಕೇಸ್ ಐತ್ರಿ ಕೋರ್ಟ್ದಾಗ. ಆದ್ರೂ ಹಿಂಗೆ ಮಾಡ್ತಾರೆ ಅವ್ರು.
ಈಗ ಎಷ್ಟು ವರ್ಷ ಆಯ್ತು ನೀವು ಹೊಲ ಮ- ಇದು ನೀವು ಮಾಡಾಕತ್ತದ ದೀಡ್ನೂರು ವರ್ಷ?
ದೀಡ್ನೂರು ವರ್ಷ ಆತು ರೀ.
ಅಂದ್ರೆ ನಿಮ್ಮ ತಾತಗಳೆಲ್ಲ ಮಾಡ್ಕೊಂಡ್ ಬಂದಾರ?
ಹಾಂ, ಮಾಡ್ಕೊಂಬಂದಾರೆ ಅವ್ರು.
ಹ್ಞೂ ಈಗ ಮತ್ತೆ
ಹೊಲ್ದಾಗ ರೀ ಅವ್ದು ಕಂಬ ನಿಲ್ಸಕ್ಕೆ ಬಂದಿದ್ದು ರೀ.
ಹ್ಞೂ
ನಾವು ಇದು ಬ್ಯಾಡ ಅಂತ ಕೇ ಹೇಳಕ್ಕೆ ಹೋದ್ರೆ ಅವು ಎಲ್ಲ ಕೂಡಿ ಬ ನಮ್ಗೆ ಹೊಡೆದ್ರಿ.
ಹ್ಞೂ ಈಗ ನಿಮ್ಮ ಸರ್ಟಿ ನಿಮ್ಮ ಉತ್ತಾರದೊಳಗೆ ರೈತ ಸಂರಕ್ಷಣಾ ಅಂತ ಬ- ಬ- ಯಾವಾಗಿಂದ ಐತದು?
ಪೈಲಾದಿಂದ ಐತ್ರಿ, ಅಜ್ಜದಿಂದ ನಮ್ದು.
ಹ್ಞೂ ಮತ್ತು ಅವ ಹೆಂಗೆ ಮಾರಿದ ಅದನ್ನ ಹೊಲ?
ಹಾಗೆ ರೀ, ರೊಕ್ಕದ ಇದ್ಮೇಲೆ.
ಅಲ್ಲ, ಅಧಿಕಾರಿಗಳು ಶಾಮೀಲಾಗ್ಯಾರ ಇದ್ರಾಗ?
ಹಾಂ, ಎಲ್ಲರೂ.
ಹ್ಞೂ ಮಾರಾಕ ತೊಗೊಳಕ್ಕೆ ಬರೋದಿಲ್ಲ ರೀ ಹಂಗಿದ್ರೆ? ತಕರಾರು ನಿಮ್ಗೆ ಏನಾರು ತಕರಾರು ಅರ್ಜಿ ನಿಮ್ಗೆ ಕೇಳಬೇಕಲ್ಲ, ನಿಮ್ಗೆ ಕೇಳ್ದೆ ಹೆಂಗೆ ಮಾಡ್ತಾರೆ?
ಹಾಂ, ಅವ್ರು ನಮಗೆ ಕೇಳಾಕಿಲ್ಲ ರೀ, ಏನು ನೋಟಿಸ್ ಇಲ್ಲ ರೀ, ಏನು ಏನು ಕೇಳಾಕಿಲ್ಲ ರೀ.